ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ರಸಿಕನ ಪೆರ್ನುಡಿಯ ಮಾತುಗಳು ಕಿವಿಯಲ್ಲಿ ಪಿಂಜರದ ಗೂಟ ಜಡದಂತೆ ಸರ್ವಜ್ಞ. ಮೇಳಿನ ಕೂಡ ಹಾಡ ಗಂಡಸ.
ಹೌದು ಹೌದು.
ಕರೆ ಬಾಜು ಯಾರದಾರ ಗೊತ್ತ ನೋಡಿ, ನಿನ್ನೆ ರಾತ್ರಿನೇ ಹೇಳಿನಿ, ಮಾಮ ಬಂದಾನಂದ್ರ ಹೊತ್ತೊಂಡತನ ಮಾಮನ.
ಹೆಂಗ ಹೇಳಿದ್ರಪ್ಪ ಮಾತ?
ರಸಿಕ ನಾಡಿನ ಮಾತು ಶಶಿ ಉದಯಿಸಿ ಬಂದಂತೆ, ರಸಿಕ ನಾಡಿದ ಮಾತು ಶಶಿ ಉದಯಿಸಿ ಬಂದಂತೆ, ಬರೀ ರಸಿಕನ ಪೆರ್ನುಡಿಯ ಮಾತುಗಳು ಕಿವಿಯಲ್ಲಿ ಪಿಂಜರದ ಗೂಟ ಜಡದಂತೆ ಸರ್ವಜ್ಞ ಅಂತ.
ಹೌದು. ಹೌದು. ಹಾ ಹಾ.
ಏ ಯಾವ ತಾಲೂಕದಿಂದ ಯಾವ ತಾಲೂಕಕ್ಕೆ ಬಂದಿರೋ ಹಾಡ್ಲಕ್ಕ?
ಹಾ ಹಾ ಹಾ.
ಆ
ಹಾ
ಮಾತಾಡೋ ನಾಲಿಗೆ ಶಿಶು ಇರ್ಲಿ.
ಹಾ ಹಾ.
ಯಾಕೆ ನಿನಗೆ ಈ ಮಾತು ಹೇಳಕತ್ತೀನಿ ಅಂದ್ರೆ ನೀ ಹೆಣ್ಮಕ್ಳ ಮೇಲಿನ ಕೂಡ ಹಾಡ ಗಂಡಸ.
ಹೌದು ಹೌದು.
ಕರೆ ಬಾಜು ಯಾರದಾರ ಗೊತ್ತ ನೋಡಿ, ನಿನ್ನೆ ರಾತ್ರಿನೇ ಹೇಳಿನಿ, ಮಾಮ ಬಂದಾನಂದ್ರ ಹೊತ್ತೊಳ್ಳತನ ಮಾಮನೇ ಅಂದಿ.
ಹಾ ಹಾ.
ಇದು ತಲೆಯಾಗ ಇಟ್ಕೋ ನೀನು.
ಹಾ ಹಾ.
ನಿನಗೊಂದು ಮಾತು ಹೇಳ್ತೀನಿ, ಶಿವಸ್ಥಾನದ ಮ್ಯಾಗ ಬಂದು ಮೆಟ್ಟ ಮಚ್ಚಿ ಗಡ್ಡಿ ಮೆಟ್ಟ ಅದು ಇದು ಅಂದ್ರ ನಾಲಿಗೆ ಕಿತ್ತು ಕೈಯ ಕೊಟ್ಟ ಮಗಳ.
ಹಾ ಹಾ.
ನಿನಗೇನು ಪ್ರಶ್ನೆ ಕೇಳಿ ನಾನು?
ಹಾ ಹಾ.
ಬುಕ್ಕ ಕಿಸ್ತು ಬುಕ್ಕ ತಂದು ಇಲ್ಲಿ ತೊಂಬ ಬುಕ್ಕ.
ಹಾ ಹಾ.
ಮೊದಲು ವಿಚಾರ ಮಾಡ್ಕೋ,
ಹಾ
ಇದು ಯಾವ ಶಿಶು ಮಕ್ಕಳ ಮೇಳದ?
ಹಾ ಹಾ ಹಾ.
ಕರೆ ಎಲ್ಲಿದಿಂದ ಎಲ್ಲಿಗೆ ಹಾಡಕ್ಕೆ ಬಂದಾರ?
ಹೌದಾ?
ಸವಾಲು ಏನು ಕೇಳ್ಯಾರ, ಏನು ಮಾತಾಡ್ತಾರ?
ಹಾ ಹಾ.
ನಿನಗೇನು ಕೇಳೋದು ಸವಾಲ?
ಏನ್ ಕೇಳಿಪ್ಪ?
ಆದಿ ಜಗದ್ಗುರು ರೇವಣ ಸಿದ್ಧ.
ಹಾ ಹಾ.
ಆದಿ ಒಳಗ ಜಗದ್ಗುರು ರೇವಣ ಸಿದ್ಧ ಏನಿದ್ದ, ಏನ್ ಅವತಾರ ತಾಳಿದ್ದ, ಅವನಿಗೆ ಆದಿ ಜಗದ್ಗುರು ರೇವಣ ಸಿದ್ಧತೆ ಯಾಕಂದಾರ? ಇದ್ದೋ ಏನಿಲ್ಲ?
ಹಾ ಹಾ.
ತಲೆ ಕೆಟ್ಟದ ನಮಗ.
ಹಾ ಹಾ.
ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ರೇವಣ ಸಿದ್ಧ ಉದ್ಭವಿಸ್ಯಾನ ಕೇಳಿದೆ.
ಹೌದು.
ಆದಿ ಒಳಗ ಪರಮಾತ್ಮನ ಐದು ಮುಖ ಇದ್ದು ಏನಂತ ನಾ ಕೇಳಿ ನಿನಗ.
ಹಾ ಹಾ.
ವಿಚಾರ ಮಾಡ್ಕೋ ಮೊದಲ.
ಹೌದಾ?
ವಿಷಯ ಏನು ಮಾತಾಡ್ಬೇಕು ನಾ, ಇವ್ರು ಏನು ಕೇಳ್ಯಾರ?
ಹಾ ಹಾ.
ಬಗರಿ ಅರ್ಶನ್ ಒಳಗೆ ಹಿಡಿದು ಬಗರಿ.
ಹಾ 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 ಹಾ.
ಯಾರ ಮುಂದರೆ ಮಾತಾಡ್ದಂಗ ಇಲ್ಲಿ ಮಾತಾಡಿದ್ರೆ ಹೊಟ್ಟೆ ನಡೆಯಲ್ಲ.
ಹೌದಾ?
ನಾಲಿಗೆ ಇನ್ನೊಮ್ಮ ಅಭಿಷೇಕನ ಮೇಳಾಲಿ, ಯಾವ್ಯಾವ ಹುಡುಗರು ಮೇಳಾಲಿ, ನಾಲಿಗೆ ಹರಿಬಿಟ್ಟಿ ಲೈನ್ ತಪ್ತಾವ.
ಹಾ ಹಾ ಹಾ
ಈಗೇನ ಅಕ್ಕಿರ ಬಟ್ಟಿನ ಸರಿ ಅದ ನಾವು ಒಂದು ಮಾತು ಹೇಳ್ತೀನಿ.
ಹೌದು. ಹಾ ಹಾ. ಹಾ ಹಾ.
ತಾಯಿ ಗರ್ಭದೊಳಗಿಂದ ನೀ ಭೂಮಿಗೆ ಬೀಳಬೇಕಾದ್ರೆ ಮೂರೊಂಬತ್ತು ತಿಂಗಳಿಗೆ ಮಾನವ ಮರ್ತ ಕೇಳ್ತದ.
ಹಾ.
ಈ ನೆಲದ ಮ್ಯಾಗ ಜೀವ ತುಂಬಿ ಹೊಟ್ಟು ಹುಟ್ಟಬೇಕಾದ್ರೆ ಮೂರೊಂಬತ್ತು ತಿಂಗಳಿಗೆ.
ಹೌದು ಹೌದು ಹೌದು.
ಅದು ಹೆಂಗ ಕೇಳು, ಅನ್ನ ನೀರಿನೊಳಗ ಒಂಬತ್ತು ತಿಂಗಳು ಇರ್ತದ.
ಹೆಂಗ್ರಿಪ್ಪ? ಹಾ ಹಾ.
ಕರೆ ತಂದಿ ಶರೀರದಾಗ ಒಂಬತ್ತು ತಿಂಗಳು ಇರ್ತದ.
ಹೌದಾ?
ಇದಕ್ಕೆ ನಿರ್ಮಾಣ ಮಾಡ್ಲಿಕ್ಕ ತಾಯಿ ತಂದೆಯರು ಕೂಡಿಕೊಂಡ ತಾಯಿ ಗರ್ಭದಾಗ ಒಂಬತ್ತು ತಿಂಗಳದ ಒಂಬತ್ತು ದಿವಸಿಗೆ ಹುಟ್ಟಿ ಬರ್ತಾರ.
ಹಾ ಹಾ ಹಾ.
ಆ ಎಳೆಗೆ ಎಟ್ಟಿದ್ದಿ ನೀನು?
ಏ ಒಮ್ಮೆ ಅವರು. ಹಾ.
ಎಟ್ಟಿದ್ದಿ?
ಅಲ್ಲ ಹಂಗ. ಹಾ ಹಾ.
ಏ ಸಿದ್ಧ ಮಾತಾಡೋದು ಕಲಿಯವರು.
ಹಲೋ. ಹಾ ಹಾ.
ಯಾಕೆ ನಿನಗಿದು ಹೇಳಕತ್ತೀನಿ? ಬಾಯಿ ನಂದು ಬಾಳ ಹೊಲಸದ.
ಹಾ ಹಾ.
ಯಾಕೆ ಹೊಲಸು ಮಾಡಬಾರ್ದು ನಿನಗತ್ತೆ ಗಪ್ಪ ಕುಂದ್ರಲಕತ್ತೀನಿ. ಇನ್ನೊಂದು ಸಮಾಜದ ಮನುಷ್ಯ ನಮ್ಮ ಹಾಲು ಮತ್ತು ಸಮಾಜ ಎತ್ತಿ ಮೆರ್ಸಲ್ಕತ್ತಾನಂದ್ರ ಹೆಮ್ಮೆ ಅದ ನಮಗ.
ಹೌದು ಹೌದು.
ಇದು ನೀನು ಎಲ್ಲೇ ಹೋಗಲ್ಲ ಸ್ಟೇಜ್ನ ಮಂದಿ ಕೈಲಿ ಬಯಸ್ಕೋಬೇಡ.
ಹಾ ಹಾ ಹಾ.
ಈಗ ನೀ ಬೈದಿ ಅಭಿಷೇಕದ ಒಳ್ಳೇದು, ಯಾಕ ಸಣ್ಣವನ್ನ ಬಯಸ್ಕೊಂಡ.
ಹೌದು.
ಆ ಅಭಿಷೇಕ ಒಂದೇ ಮಾತು ನೀನು ಏನಾರ ಅಂದ್ರೆ ನಿನ್ನ ಮರ್ಯಾದೆ ಉಳಿತಿತ್ತ ಸಿರ್ನಾಳದಾಗ.
ಹಾ ಹಾ ಹಾ. ಹೌದು.
ಬೇಡ,
ಹಾ ಹಾ.
ನಿನ್ನ ಕಾಲನ್ನು ಕಿರುಬಟ್ಟವ.
ಹೌದು.
ಆ ಕಿರುಬಟ್ಟ ಹಾಕೊಳ್ಳೋ ಚಪ್ಪಲಿ ಕಿಮ್ಮತ್ತು ಕೊಡ್ತಾನ ಖರೆ, ನಿಮ್ಮತ್ತವ್ರಿಗೆ ಕಿಮ್ಮತ್ತು ಕೊಡಲ್ಲ. ಇಂಥ ಮಾತು ಮಾತಾಡಿದೆ ಅಂದ್ರೆ ಇದು ವಿಚಾರ ಮಾಡಕೋ.
ಹಾ ಹಾ ಹಾ. ಹೌದು.
ಇಲ್ಲ ಅದನ್ನ ಮಾಮ ಮಾತಾಡಕ ಮಾತಾಡಿಲ್ಲ.
ಹಾ ಹಾ.
ನಿನ್ನ ಮುಕ್ಕಳಾಗ ಎಷ್ಟು ದಮ್ಮ ಆಟ ಮಾತಾಡಿ ಏನತ್ತಿ ಅನ್ನೋ ಮನಸ್ಸುಗಳಕ್ಕೂ ತಯಾರ, ಹುಲಿ ಅಲ್ಲಕ್ಕೂ ತಯಾರ.
ಹೌದು ಹೌದು. ಹಾ ಹಾ.
ಸವಾಲಿನ ಬುಕ್ಕ ತಂದಾನ, ಸವಾಲಿನ ಬುಕ್ಕ.
ಹಾ ಹಾ.
ಏಯ್ ಹಿಜಡಗಳ ಇಬ್ರು ಕೂಡಿ ಮಾತಾಡೋದು ಕಲೀರಿ. ಮೊದಲು ಅವ ಬಂದಾನ ಹೆಳವಿಗಿಟ್ಟುಕೊಂಡವ.
ಹೌದು.
ಯಾ ಜಪಾನಟ್ಟಿ ಹೆಳವಿಗಿಟ್ಟುಕೊಂಡಿದ್ದನ?
ಹಾ ಹಾ ಹಾ. ಹೌದಾ?
ಏ ಬಶ, ದಿನ ಒಂದು ಊರು ಆಡ ಕುಶಾಲ ನೀನ.
ಹಾ ಹಾ. ಹಾ ಹಾ.
ಏನರೇ ಮಾತಾಡಿ ನಿನ್ನೆ ನಿನಗ ಏನರೇ ಮಾತಾಡಿ ಒಳ್ಳೆ ಮೇಳಗಳಿಗೆ ಜಗಳ ಹಚ್ಚಿ ಹೊರಗಿರಬೇಡ.
ಹಾ ಹಾ ಹಾ.
ಹಾಡ್ತಿ ಶೋಭನ ಪದ.
ಹೌದು.
ಈಗ ಹಾಡ್ಯ ನೋಡು, ಇಲ್ಲಿ ಸಿರ್ನಾಳದವ್ರು ಹೇಳೋರಿ ಅಭಿಷೇಕ.
ಹಾ ಹಾ. ಹೌದಾ?
ಸವಾಲದ ಬುಕ್ಕ ತಂದಾನ ಪಂಚಮುಖದ ಪರಮೇಶ್ವರ.
ಹಾ ಹಾ.
ಮುಂದ
ಹಾ
ಆದಿ ಪಂಚಮುಖದ ಪರಮೇಶ್ವರ ಅದನ ಅದು ಬುಕ್ಕ.
ಹಾ ಹಾ.
ನಾ ಕೇಳಿದ್ದೇನು ನಿನಗ?
ಏನ್ ಕೇಳಿಪ್ಪ?
ಪಂಚಮುಖದ ಪರಮೇಶ್ವರನಿಂದ ಸದಾಜಾತ ಮುಖದಿಂದ ರೇವಣ ಸಿದ್ಧ ಹುಟ್ಟ್ಯಾನ, ಅದಕ್ಕೆ ಆದಿ ಅಂದಿನಿ ಅಂತ ಹೇಳಿದೆ.
ಹಾ ಹಾ ಹಾ.
ಆದಿ ಒಳಗ ಪಂಚಮುಖ ರೇ ಆ ಪರಮೇಶ್ವರ ಇದ್ದೆ ಅನ್ನೋದು ನಾ ಕೇಳಿದ ಹೊಳ್ಳಿ.
ಹಾ ಹಾ ಹಾ.
ಮಾತಾಡ್ಬೇಕಾದ್ರೆ ನಾಲಿಗೆ ಬಹಳ ಚಾಣಾಕ್ಷ ಬೇಕು, ತಲಿ ಬಹಳ ಹಗರ್ಬೇಕು.
ಹೌದು ಹೌದು.
ಇನ್ನು ಬೀರ ದೇವ್ರದ ಅಲ್ಲೇ ಇಟ್ಟಿನಿ. ಬೀರ ದೇವ್ರದ್ದು ಏನು ಕೇಳಿಲ್ಲ, ನಿನಗೆ ಬಕ್ಕಳಿಲ್ಲದ ಏನು ಕೇಳಿಲ್ಲ ಅಂದ್ರೆ ಬೀರ ದೇವರ ಕಿರಬಳ್ಳ ಕೂಕಮ್ಮಿ ಇಟ್ಟಾನ, ಅರಬಳ್ಳ ಭಂಡಾರ ಹಚ್ಚಾನ, ಸರ್ವ ಸಿಂಗಾರ ಆಗ್ಯಾನ.
ಹಾ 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 ಹಾ.
ಇದು ಎಷ್ಟು ಕೇಳಿ ನಿನಗ?
ಹೌದು.
ಕಿರಬಳ್ಳ ಕೂಕಮ್ಮ ಹಚ್ಚಾನ, ಅರಬಳ್ಳ ಭಂಡಾರ ಹಚ್ಚಾನ ನನ್ನಪ್ಪ ಬೀರದೇವರ ಯಾವಾಗ ಹಚ್ಕೊಂಡ ಇದು?
ಹಾ ಹಾ.
ಕರೆ ಅವ ಪವಾಡ ಪುರುಷ ಮಾಡಿದ ಕೂಲಿ ಈಗ ಎಲ್ಲರ ಉಳ್ದಾದೋ ಏನಿಲ್ಲೋ?
ಹೌದು ಹೌದು.
ಉಳಿದಿಲ್ಲ ಅಂದ್ರೆ ಯಾಕೆ ಉಳಿದಿಲ್ಲ? ಉಳ್ದಾದ ಅಂದ್ರೆ ಹಿಂತಲ್ಲೇ ಉಳ್ದಾದ ಅಂತ ಹೇಳತ್ತೇಳಿ.
ಹಾ ಹಾ.
ನೀವೊಂದು ಸವಾಲು ಕೇಳಿದ್ದಿ ನನಗ,
ಹೌದು.
ಸಿದ್ಧಟ್ಟಿಗೆ ಅಂತೇಳಿ ಬಾಯಲ್ಲಿ ಹೇಳಿದಿ. ನಾವೊಂದು ಮಾತು ಹೇಳಿದ್ವಿ ರಮೇಶ್ ಅಣ್ಣ ಇವನಿಗೆ, ಸಿದ್ಧಟ್ಟಿಗೆ ಒಳಗೆ ನನಗೆ ಎಷ್ಟು ನೆಲಕ್ಯಾದ ಅಟ್ಟು ಹೇಳಿನಿ, ಅಲ್ಲ ಅಂದ್ರೆ ನಿನ್ನ ಬಾಯಲ್ಲೇ ಹೇಳು.
ಏನ್ ಹೇಳಿದ್ರಿಪ್ಪ? ಹಾ ಹಾ.
ಬಂದಾನ ಮತ್ತೆ ಹೊಳ್ಳಿ ನೀ ಹೇಳ್ದಿ ನನ್ನ ಸವಾಲು ಕೊತ್ರ ಅಂದ್ರೆ ನಾ ಹೇಳತ್ತ.
ಹಾ ಹಾ.
ಏ ಕಚಿಬಿಚಿ ಅವರಿಲ್ಲ, ಏನು ಮಾಡಿದ್ರು ಏಕ ಮಾರದು ಕೂಡ.
ಹೌದು. ಹಾ ಹಾ.
ಅದಕ್ಕೆ ಹೇಳನ್ ಹಿರಿಯರು ಒಂದು ಮಾತದ,
ಏನ್ ಹೇಳಿದ್ರಪ್ಪ?
ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ದುಷ್ಟ ದುರ್ಜನರ ಸಂಘವಿದು ಬಚ್ಚಲ ರಜ್ಜಿನಂತೆ ಕಾಣ ಅಂತ ಹೇಳ್ಯಾರ.
ಹೌದು ಹೌದು. ಹಾ ಹಾ ಹಾ.
ಸಂಘ ಹೆತ್ತವ್ರದ್ದು ಮಾಡಬೇಕು.
ಎಂತವ್ರದ್ದು ಮಾಡ್ಬೇಕ್ರಪ್ಪ?
ಶಿರನಾಳ ಗ್ರಾಮದೊಳಗ ಇಲ್ಲಿ ಏನು ಬಂದು ಇವತ್ತು ಒಂದು ಗಂಟೆಗೆ ಹಾಡಿಕೆ ಚಾಲೂ ಮಾಡಿ ನನ್ನಪ್ಪ ಹೊನ್ನೂರು ಸಿದ್ಧನ ಸಂಘ ಮಾಡಬೇಕು.
ಹಾ. ಹೌದು ಹೌದು.
ಇದು ಜ್ಞಾನ ಬೆಳೆಯುವಂತ ಮನುಷ್ಯ.
ಹಾ ಹಾ. ಜ್ಞಾನ ಬೆಳೀತದೆ ಮನುಷ್ಯಾಗ.
ಇನ್ನು ಇವರು ಸೇವಾ ಮಾಡುವಂತ ಪೂಜಾರುಗಳು ಯಾರು ಒಳ್ಳೆಯವರು ಇರ್ತಾರ, ಯಾರು ಒಳ್ಳೆ ಮನುಷ್ಯ ಒಳ್ಳೆ ಸ್ವಭಾವದವ್ರು ಇರ್ತಾರ, ಅಂತವ್ರ ಸಂಘ ಮಾಡ್ದೇವು ಅಂದ್ರ ಭಗವಂತ ಒಂದು ಒಳ್ಳೆ ನುಡಿ ಕಲಿಸ್ತಾನ, ಒಂದು ರೊಟ್ಟಿ ಕೊಡ್ತಾನ.
ಹಾ ಹಾ. ಹೌದು ಹೌದು.
ಇದು ಸಾರ ಸಜ್ಜನರ ಸಂಘವಿದು ಹೆಜ್ಜೆಯನ್ನು ಸವಿದಂತೆ, ಇನ್ನು ದುಷ್ಟ ದುರ್ಜನರ ಸಂಘವಿದು ಬಚ್ಚಲ ರೊಜ್ಜಿನಂತೆ ಅಂತ ಹೇಳ್ಯಾರ.
ಹೌದು ಹೌದು. ಹಾ ಹಾ.
ಇದು ಯಾರ ಸಂಘ ಮಾಡಿದ್ರೆ ಬಚ್ಚಲ ರೊಜ್ಜಿನಂತೆ ವಾಸ ಬಡಿತದ.
ಯಾಕ್ರಿಪ್ಪ?
ಇನ್ನು ನಮ್ಮ ಹಿಪ್ಪರಗಿ ಬಸ್ಸು ಅದ ನಾವು ಇಂಥವನ ಸಂಘ ಮುಂಜಾನೆ ಮಾಡಿದೆವು ಅಂದ್ರೆ ಸಂಜೆಗೆ ಚಾಲನೆ ಅದಾವ.
ಹಾ ಹಾ. ಹಾ
ಅದಕ್ಕ ಒಳ್ಳೇದ ಕಲಿ ಬುಕ್ಕ ತಂದಿನಿ ಗುಣಕಿ ಜೀಪಿನ ಡ್ರೈವರ್ ತೊಂಬ ಬುಕ್ಕ
ಹಾ ಹಾ. ಹೌದು ಹೌದು. ಹಾ ಹಾ.
ಐವತ್ತೆರಡು ಪೇಜ್ ನಂಬರ್ ತೆಗಿಯದ್ರ.
ಹಾ ಹಾ.